ಬೆಳ್ಳಿ ಬೆಲೆ 4 ಲಕ್ಷಕ್ಕೆ ಏರಿಕೆ ಆಗಿದೆ. 8 ತಿಂಗಳಲ್ಲಿ 3 ಲಕ್ಷ ಹೆಚ್ಚಳ ಆಗಿದೆ. ಹೈದರಾಬಾದು, ಚೆನ್ನೈನಲ್ಲಿ ದಾಖಲೆ ಕಂಡ ದರ. ಬಂಗಾರದ ಬೆಲೆ ಕೂಡ 1.67 ಲಕ್ಷಕ್ಕೆ ಹೆಚ್ಚಳ ಆಗಿದೆ. ಚಿನ್ನ ಮತ್ತು ಬೆಳ್ಳಿ ಬೆಲೆ ಏರಿಕೆಯ ನಾಗಾಲೋಟ ಮುಂದುವರೆದಿದ್ದು, ಬುಧವಾರ ಚೆನ್ನೈ ಮತ್ತು ಹೈದರಾಬಾದ್ ಮಾರುಕಟ್ಟೆಯಲ್ಲಿ 1 ಕೆಜಿ ಬೆಳ್ಳಿ ಬೆಲೆಯು 4 ಲಕ್ಷ ರೂಪಾಯಿಗೆ ತಲುಪಿದೆ. ಮತ್ತೊಂದೆಡೆ ಬೆಂಗಳೂರಿನಲ್ಲಿ ಬೆಳ್ಳಿ ದರ ಒಂದೇ ದಿನ 10,000 ರೂಪಾಯಿ ಏರಿಕೆ ಆಗಿದೆ. 3.80 ಲಕ್ಷ ರೂಪಾಯಿಗೆ ತಲುಪಿದೆ. ದೆಹಲಿಯಲ್ಲಿ ಕೂಡ 15,000 ರೂಪಾಯಿ ಜಿಗಿದು 3.85 ಲಕ್ಷ ರೂಪಾಯಿಗೆ ನೆಗೆದಿದೆ. ಇದು ಬೆಳ್ಳಿಯ ಸಾರ್ವಕಾಲಿಕ ಗರಿಷ್ಠ ದರ ಆಗಿರೋದು. ಕಳೆದ ಮೇ ತಿಂಗಳ ಅಂತ್ಯದ ವೇಳೆಗೆ ಪ್ರತಿ ಕೆಜಿ ಬೆಳ್ಳಿ ಕೇವಲ 1 ಲಕ್ಷ ರೂಪಾಯಿನಷ್ಟಿತ್ತು. ಅಂದರೆ ಕೇವಲ 8 ತಿಂಗಳ ಅವಧಿಯಲ್ಲಿ ಬೆಳ್ಳಿ ಬೆಲೆಯಲ್ಲಿ ಭಾರಿ ಎನ್ನಬಹುದಾದ 3 ಲಕ್ಷ ರೂಪಾಯಿನಷ್ಟು ಏರಿಕೆಯ ದಾಖಲೆ ಆಗಿದೆ. ಸೊ ಈ ಏರಿಕೆಗೆ ಕಾರಣ ಏನು ಅನ್ನೋದು ಎಲ್ಲರೂ ಪ್ರಶ್ನೆ. ಯಾಕೆ ಬೆಳ್ಳಿ ರೇಟ್ ಜಾಸ್ತಿ ಆಗ್ತಿದೆ? ಗೋಲ್ಡ್ ಅಂತೂ ಬಿಡಿ, ಬೆಳ್ಳಿದು ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತ. ಅಮೆರಿಕದ ತೆರಿಗೆ ದಾಳಿಯಿಂದ ಜಾಗತಿಕ ಅನಿಶ್ಚಿತತೆ ಹೆಚ್ಚಳ ಆಗ್ತಾ ಇದೆ. ಕೈಗಾರಿಕಾ ವಲಯದಿಂದ ಬೆಳ್ಳಿಗೆ ಭಾರಿ ಬೇಡಿಕೆ ಬಂದಿದೆ. ಜಾಗತಿಕ ಬೇಡಿಕೆಗೆ ತಕ್ಕಷ್ಟು ಉತ್ಪಾದನೆ ಪೂರೈಕೆ ಆಗದಿರುವುದು, ಷೇರುಪೇಟೆ ಕುಸಿತ ಕಾರಣ ಚಿನ್ನ ಬೆಳ್ಳಿ ಮೇಲಿನ ಹೂಡಿಕೆ ಸ್ವಲ್ಪ ಜಾಸ್ತಿ ಆಗಿದೆ. ಈಗ ಇನ್ವೆಸ್ಟ್ ಮಾಡೋರು ಜಾಸ್ತಿ ಇರ್ತಾರಲ್ಲ, ಸೊ ಅವ್ರುಗಳೇನು ಓಕೆ ರೇಟ್ ಜಾಸ್ತಿ ಆಗ್ತಾ ಇದೆ, ನಾವು ಇದು ರೈಟ್ ಟೈಮ್ ಇದು ನಾವು ಇನ್ವೆಸ್ಟ್ ಮಾಡೋದಕ್ಕೆ ಅಂತ ಬೆಳ್ಳಿ ಮೇಲೆ ಜಾಸ್ತಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಅದು ಹೆಂಗಾಗತ್ತೆ ಹೇಳಿ? ಎಲ್ಲ ಇನ್ವೆಸ್ಟ್ ಮಾಡ್ತಿದ್ದಾರೆ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂತ ಅಂದಾಗ ಜಾಸ್ತಿ ಆಗತ್ತೆ. ಸೊ ಇಳಿಕೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಯಾವಾಗ ಅಂತ ಗೊತ್ತಿಲ್ಲ. ಒಮ್ಮೆಲೆ ಏನಾದ್ರು ಇಳಿಕೆ ಆಯಿತು ಅಂತಂದರೆ ಇನ್ವೆಸ್ಟ್ ಮಾಡಿದವ್ರು ಪರದಾಡಬೇಕಾಗತ್ತೆ. ಸೊ ಸದ್ಯಕ್ಕಂತೂ ಇಳಿಕೆ ಆಗುತ್ತಾ ಗೊತ್ತಿಲ್ಲ, ಏನು ಹೇಳೋಕ್ಕಾಗ್ತಾ ಇಲ್ಲ.